ಹಾಯ್, ಹಲೋ, ನಮಸ್ಕಾರ. Welcome back to my channel friends. ಇವಾಗ ನೋಡ್ರಿ, ನಾನು ಈ ಮಧ್ಯಾಹ್ನದಿಂದ ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ದಕ್ಷ ಸ್ಕೂಲಿಗೆ ಹೋಗ್ಯಾಳ, ಹಸ್ಬೆಂಡು ಡ್ಯೂಟಿ ಹೋಗ್ಯಾರ. ನಾನು ಒಬ್ಬೇಕಿನೇ ಈಗ ಎಲ್ಲ ಕೆಲಸಗಳು ಜಾಸ್ತಿ ಅದಾವು. ಹಾಗೇನೆ ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡೆ, ಮಾಡ್ಕೋಕೆ ಆಗಲೇ ಇಲ್ಲ ನೋಡ್ರಿ. ಬೆಳಗ್ಗೆ ಅಂತೂ ಎಷ್ಟು ಸಿಕ್ಕಾಪಟ್ಟೆ ಗಡಿಬಿಡಿ ಇರ್ತದೆ ಅಂತಂದ್ರೆ ಸ್ವಲ್ಪ ನಾನು ಲೇಜಿನೇ ನೋಡ್ರಿ, ಜಲ್ದಿ ಏಳಂಗಿಲ್ಲ ಏನಿಲ್ಲ. ಹಾಗಾಗಿ ಲೇಟಾಗಿ ಎದ್ದು ಎಲ್ಲ ಕೆಲಸ ಜಲ್ದಿ ಜಲ್ದಿ ಮುಗಿಸ್ಬೇಕಂತೇಳಿ ಮಾಡ್ತೀನಿ, ಆದರೂ ಆಗಂಗಿಲ್ಲ. ದಕ್ಷ ಸ್ಕೂಲಿಗೆ ಬಿಟ್ಟು ಬರೋತಕ್ಕ ಅಂತೂ ಒಂದು ದೊಡ್ಡ ಸರ್ಕಸ್ ಮಾಡ್ದಂಗೆ ಆಗ್ತದೆ. ಹೋಗಕ್ಕೆ ಒಂದು ಸ್ವಲ್ಪ ಅಳ್ತಾಳೆ. ಹಾಗಾಗಿ ಆಕೆ ಹೋದ್ಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ಕೋಬೇಕಂತ ಅಂದ್ಕೊಂಡೆ. ಇಷ್ಟೊತ್ತಕ್ಕಾದ್ರೆ ಆಗಲಿಲ್ಲ. ಇವಾಗ ಬಂದುಬಿಟ್ಟು ಟೈಮ್ 12:30 ಆಗ್ಯದ. ಈಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೋಕತ್ತೀನಿ. ಬರ್ರಿ, ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಗ್ತೈತೆ ಅಂತೇಳಿ ನೋಡೋಣಂತ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡ್ರಿ. ಹಿಂದೆ ನೋಡಕತ್ತಿರ್ಬೋದು ಯಾವ ರೀತಿ ಎಷ್ಟು ಬಟ್ಟೆ ನೀಟಾಗಿ ಮಡಚಿಟ್ರು ಇದೇ ರೀತಿ ಆಗಕತ್ತೈತಿ. ಇನ್ನು ನಿಮಗೆ ಮನೆ ಎಲ್ಲ ತೋರಿಸ್ತೀನಿ, ಯಾಕೆ ಏನು ಅಂತೇಳಿ ಅದನ್ನು ಕೂಡ ಹೇಳ್ತೀನಿ. 2 ದಿನದಿಂದ ಮನೆ ಕತ್ತಿ ಇದೇ ಆಗಿಬಿಟ್ಟದ, ಯಾಕನ್ನೋದು ತೋರಿಸ್ಕೊಂತ ಹೇಳ್ಕೊತ ಹೋಗ್ತೀನಿ ಬರ್ರಿ. ನೋಡ್ರಿ ಇಲ್ಲಿ ಬಟ್ಟೆ ಎಲ್ಲಷ್ಟು ಹೆಂಗೆ ಕಿತ್ತಿ ಹೋಗಿದಾರೆ ಅಂತೇಳಿ. ಯಾಕಪ್ಪ ಅಂತಂದ್ರೆ ಇಲ್ಲೆಲ್ಲ ಮಡ್ಚಿಟ್ಟಿದ್ದೆ, ಅವು ಎಲ್ಲ ತೆಗ್ದಾರ. ಅವು ವೇಸ್ಟ್ ಬಟ್ಟೆ ಇದ್ದು ನೋಡ್ರಿ ಇಲ್ಲಿ ಟೇಬಲ್ ಕೆಳಗೆ, ಅವು ಎಲ್ಲ ಕಿತ್ತಿ ಹೋಗಿದಾರ. ಮತ್ತು ಇದು ಇದ್ರ ಒಂದು ಕಡೆ ಮಡಚಿಟ್ಟಿದ್ದೆ, ಅವನು ಎಲ್ಲ ಕಿತ್ತಿ ಒಗೆದ್ಬಿಟ್ಟಾರ. ಈ ಕಡೆ ಎಲ್ಲನೂ ಬೆಡ್ ಸದ್ಯಕ್ಕೆಲ್ಲ ಎಷ್ಟು ನೀಟಾಗಿ ಮಡಚಿಟ್ಟಿದ್ದೆ ನಾನು, ಇವೆಲ್ಲನೂ ಕಿತ್ತಿ ಒಗೆದಾರ. ಹೊರಗೂ ನೋಡ್ರಿ ಎಲ್ಲ ಹೆಂಗೆ ಆಗ್ಬಿಟ್ಟದ ಅಂತೇಳಿ. ಯಾಕಂತಂದ್ರೆ ಇವೆಲ್ಲ ಬಟ್ಟೆಗಳು ಒಳಗಿದ್ದು ಬಟ್ಟೆಗಳು ತಂದು ಇಲ್ಲಿ ಒಗ್ದೀನಿ. ಇವು ಒಂದು ಸ್ವಲ್ಪ ಮೆಣಸಿನ್ಕಾಯಿ ಫ್ರಿಜ್ ಒಳಗೆ ಇಟ್ಟಿದ್ದೆ, ಯಾಕೋ ಏನೋ ಕೊಳ್ತಾವೆ ನೋಡ್ರಿ. ಹಾಗಾಗಿ ಅವಕ್ಕದಾಗ ಕೊಳತಿದ್ದು ತೆಗೆದು ಸ್ವಚ್ಛಿದ್ದೆಲ್ಲ ತೊಗೋಬೇಕಂತೇಳಿ ಹಂಗೆ ಇಟ್ಟೀನಿ. ಒಂದು ಸ್ವಲ್ಪ ಗಾಳಿ ಆಡ್ದು ಅಂದ್ರೆ ತೆಗ್ಯಾಕ ಸ್ವಲ್ಪ ಚಲೋ ಅನಿಸ್ತೈತಿ, ತೆಗೆದಿಟ್ಟಿನಿ ನೋಡ್ರಿ. ಇದೇನಿದು ಇಷ್ಟೆಲ್ಲ ಮನೆ ಹೊಲ್ಸು ಇಟ್ಕೊಂಡಾರ ಅಂತ ಅನ್ಕೋಬೋದು ರೀ. ಯಾಕಪ್ಪ ಅಂತಂದ್ರೆ ಇವ್ರದ್ದು ಬೈಕ್ ಚಾವಿ ಕಳ್ಕೊಂಡಾರ. 2 ದಿನ ಆಯ್ತು ನೋಡ್ರಿ. 2 ದಿನದಿಂದ ಹುಡುಕ್ಯಾಡಕತ್ತೀವಿ, ಒಂದು ಸ್ವಲ್ಪ ಎಲ್ಲಿನೂ ಸಿಗಲ್ಲಾಗೈತಿ. ಎಲ್ಲಿ ಇಟ್ಟಾರೋ ಏನು ಗೊತ್ತಿಲ್ಲ. ಮೊನ್ನೆ ಒಂದು ಫಂಕ್ಷನ್ ಇತ್ತು, ಆ ಫಂಕ್ಷನ್ಗೆ ಹೋಗಿ ಬಂದರು. ಬೈಕ್ ತೊಗೊಂಡು ಹೋಗಿ ಬಂದ ಮೇಲೆ ಅದನ್ನು ಎಲ್ಲಿಟ್ಟಾರೋ ಏನೋ ಸಿಗವಲ್ತು. ಮನೆ ಎಲ್ಲ ಹುಡುಕಾಡೀವಿ, ಬಟ್ಟೆಗಳೆಲ್ಲ ಕಿತ್ತು ಹಾಕೀವಿ. ಇಲ್ಲೆಲ್ಲ ನೋಡ್ಬೋದು, ಫುಲ್ ಇದು ರ್ಯಾಕ್ ಏನದಲ್ಲ ಎಲ್ಲ ಖಾಲಿ ಮಾಡ್ಯಾರ ನೋಡ್ರಿ. ಅವೆಲ್ಲ ಅಲ್ಲಿ ಮತ್ತು ಟೇಬಲ್ ಮೇಲೆ ಇಟ್ಟಿನಿ ಅಂತೇಳಿ ಟೇಬಲ್ ಅದು ಮತ್ತೇನೋ ಹಿಂಗೆ ಇಡೋದ್ರಾಗ ಎಲ್ಲ ಹೆಚ್ಚು ಕಮ್ಮಿ ಬಿದ್ದದೆ ಅಂತಂದು ಅಲ್ಲೆಲ್ಲನೂ ಕಿತ್ತಿ ಬಟ್ಟೆ ಎಲ್ಲ ಕಿತ್ತಿ ಹಾಕಿದ್ರು, ಸಿಗಲಿಲ್ಲ. ಹೊಳ್ಳಿ ಹಾಕೋ ಜಾಗಕ್ಕಿನ್ನ ನನಗೂ ಇಡೋದಾಗಿಲ್ಲ. ನಿನ್ನೆ ನೈಟ್ ಎಲ್ಲನೂ ಹುಡ್ಕ್ಯಾಡೀವಿ, ಸಿಗವಲ್ತು. ಬೈಕ್ ಚಾವಿ ಹೋದ್ರೆ ಹೋಗಲಿ, ಅದು ಮತ್ತೆ ಇನ್ನೊಂದು ಮಾಡಿಸ್ಕೊಬೋದು. ಅದ್ರೊಳಗೆ ಆಫೀಸ್ ಚಾವಿ ಅದೆಲ್ಲನೂ ಅದ ನೋಡ್ರಿ. ಹಾಗಾಗಿ ಒಂದು ಸ್ವಲ್ಪ ಬೇಜಾರಾಯಿತು. ಹುಡ್ಕ್ಯಾಡಿ ಹುಡ್ಕಾಡಿ ಸಾಕಾಯ್ತು, ಸಿಗಲಿಲ್ಲ. ನೋಡೋಣ, ಅದು ಒಂದು ವಸ್ತು ಯಾವುದೇ ಒಂದು ವಸ್ತು ಆಗಲಿ ರೀ, ಹುಡುಕ್ಯಾಡೋ ಟೈಮಿಗೆ ಸಿಗುವುದಿಲ್ಲ. ಮತ್ತು ಬೇರೆದು ಏನಾರು ಹುಡುಕ್ಯಾಡೋ ಟೈಮಿಗೆ ಅವು ಸಿಗ್ತಾವೆ. ಇದೇ ಥರ ಭಾಳ ಸಲ ಆಗ್ಯದ. ಇವ್ರು ಬೈಕ್ ಚಾವಿ ಆಲ್ಮೋಸ್ಟ್ ಯಾವಾಗಲೂ ಕಳ್ಕೊಂಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಅವರು ಚಾವಿನ ಕಳ್ಕೊಂಡಾರ. ಹಾಗಾಗಿ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಯಿತು. ಬೈಕ್ ಚಾವಿ ಹಂಗಾರ ಆಗಿತ್ತು, ಆಫೀಸ್ ಚಾವಿ ಬೇಕು ಅಂತೇಳಿ ಹುಡುಕ್ಯಾಡಿದ್ರು, ಸಿಗಲಿಲ್ಲ. ಮತ್ತು ಹೊರಗೆ ಕೆಲಸ ಮಾಡಲ್ಲ ಎಲ್ಲಿ ಮಾಡ್ತಿರ್ತಾರಲ್ಲ ಅವ್ರ ಕಡೆ ಹೋಗಿ ನಿಂತಿದ್ರು. ಅಲ್ಲೇನಾರು ಬಿದ್ದದಂತಂದು ಹೊರಗೆ ಎಲ್ಲ ಕಡೆಯೂ ಸುತ್ತ ಹಾಕಿ ನೋಡಿ ಬಂದೆ, ಮ್ಯಾಲೆ ಹೋಗಿ ನೋಡಿ ಬಂದೆ, ಎಲ್ಲಿ ಹುಡುಕ್ಯಾಡಿದ್ರು ಸಿಗಲಿಲ್ಲ ನೋಡಿರಿ. ಅಡ್ಗೆ ಮನೆ, ಹಾಲು, ಬೆಡ್ರೂಮು ಎಲ್ಲನೂ ಕಿತ್ತು ಹಾಕಿದೆ, ಎಲ್ಲಿನೂ ಸಿಗಲಿಲ್ಲ.
ನೋಡೋಣ, ಸಿಗೋದಿತ್ತಂದ್ರೆ ಸಿಗ್ತೈತಿ, ಇಲ್ಲ ಅಂತಂದ್ರೆ ಮತ್ತು ಹೊಸದೇ ಮಾಡಿ. ಒಂದು ಹಳೇದೊಂದು ಬೈಕ್ ಚಾವಿ ಇತ್ತು, ಅದನ್ನೇ ತೊಗೊಂಡು ಇವತ್ತು ಹೋಗ್ಯಾರ. ನಿನ್ನೆ ಬೈಕ್ ಬಿಟ್ಟು ಹೋಗಿದ್ರು ನೋಡ್ರಿ, ಆಟೋಗೆ ಹೋಗಿದ್ರು ಬಸ್ ಸ್ಟ್ಯಾಂಡ್ವರೆಗೂ, ಅಲ್ಲಿಂದ ಬಸ್ಸಿಗೆ ಹೋಗ್ತಾರೆ ಅವರು. ನಿನ್ನೆ ಸಿಗಲಿಲ್ಲ ಅಂತೇಳಿ ಆಟೋಕ್ಕೆ ಹೋಗಿ ನಿನ್ನೆ ಒಂದು ಡೇ ಮುಗಿಸಿದ್ರು. ಇವತ್ತು ಹಳೆ ಚಾವಿ ಎಲ್ಲ ಒಂದು ಕಡೆ ಇಟ್ಟಿದ್ರು, ಅದನ್ನು ಹುಡುಕ್ಯಾಡಿ ತೊಗೊಂಡು ಇವತ್ತು ಬೈಕ್ ತೊಗೊಂಡು ಹೋಗ್ಯಾರ. ಸಿಗ್ತದೆ ಏನು ಮಾಡ್ತದೋ ಗೊತ್ತಿಲ್ಲ. ಇವಾಗ ಇದೆಲ್ಲ ಏನು ಮನೆಯೆಲ್ಲ ಹರಿವಿಟ್ಟಾರ ನೋಡ್ರಿ, ಅದನ್ನೆಲ್ಲ ನೀಟಾಗಿ ಈಗ ಕ್ಲೀನ್ ಮಾಡ್ಕೋಬೇಕು. ಕರೆಂಟ್ ಹೋಗ್ಯಾವು, ಮಾಡ್ಬೇಕನ್ನೋಷ್ಟಿಗೆ ಕರೆಂಟ್ ಹೋಯ್ತು. ಇವಾಗ ನೋಡೋಣ, ಸಾಧ್ಯ ಆದಷ್ಟು ಮಾಡ್ತೀನಿ. ಸೊಳ್ಳೆ ಅಂದ್ರೆ ಸಿಕ್ಕಾಪಟ್ಟೆ ಸೊಳ್ಳೆ ಆಗ್ಯಾವ್ರಿ. ಸೊಳ್ಳೆಗೆ ಓಡ್ಸೋಕೆ ಏನು ಮಾಡಬೇಕು ಅಂತೇಳಿ ನಿಮ್ಗೆ ಒಂದು ಟಿಪ್ಸನ್ನು ಕೂಡ ಶೇರ್ ಮಾಡ್ಕೋತೀನಿ. ಸೊ ಇವಾಗ ಪಟ ಪಟ ಮನೇನ ಕ್ಲೀನ್ ಮಾಡ್ತೀನಿ. ಆದ್ರೆ ನಿಮ್ಮ ಜೊತೆ ಕ್ಲೀನ್ ಮಾಡೋಂಥ ವೀಡಿಯೋನ ಶೇರ್ ಮಾಡ್ಕೋತೀನಿ. ಇಲ್ಲ ಅಂತಂದ್ರೆ ಫಸ್ಟ್ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಯಾವ ರೀತಿ ಆಯಿತು ಅಂತೇಳಿ ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ಟ್ರೈಪಾಡಿಗೆ ಇಟ್ಟು ವೀಡಿಯೋ ಮಾಡ್ಕೊಂಡು ಕೆಲಸ ಮಾಡಿದೆ ಅಂದ್ರೆ ಲೇಟ್ ಆಗಿಬಿಡ್ತೈತಿ. ಅದನ್ನು ದಕ್ಷ ಬರೋದ್ರಾಗನೇ ನಾನು ಮಾಡಿ ಮುಗಿಸ್ಬೇಕು. ಅದಕ್ಕೇ ಇವಾಗ ಫಾಸ್ಟಾಗಿ ಕೆಲಸ ಮಾಡ್ಕೊಳ್ಳೋಂಥ ಬರ್ರಿ. ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ಲೀಸ್ ಎಲ್ಲರೂ ಕೂಡ ವೀಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿರಿ.
ನೋಡಿರಿ, ಹೊಸ ಬಟ್ಟೆ ಇದೆಲ್ಲ ಒಗೆದು ಹಾಕಿದೆ. ಇಲ್ಲಿ ಅಣ್ಣ ಕೆಲ್ಸಕ್ಕೆ ಬಂದ ನೋಡ್ರಿ. ಉಸುಕೆಲ್ಲ ತಳಗಿನ ಉಸುಕೆಲ್ಲ ತೊಗೊಂಡು ಮ್ಯಾಲೆ ಹಾಕಕತ್ತಾನ ನೋಡ್ರಿ. ಒಂದು ಬುಟ್ಟಿ ಬಾಂಡೆ ಇದ್ದು ಎಲ್ಲ ತೊಳೆದೆ. ಈಗ ನೋಡ್ರಿ, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿನಿ. ನೋಡೋಕತ್ತಿರ್ಬೋದು ಎಷ್ಟು ನೀಟ್ ಅನ್ಸಕತ್ತೈತಿ ಅಂತೇಳಿ. ಇದು ನೋಡ್ರಿ, ಒಂದು ಸ್ವಲ್ಪ ನಿಂಬೆಹಣ್ಣಿಂದು ರಸ ಬಿದ್ದೈತಿ ಏನೋ, ಒಟ್ಟ ಹೋಗಲ್ಲಾಗ್ಯದ. ಎಷ್ಟು ತಿಕ್ಕಿದ್ರು ಹೋಗಲಿಲ್ಲ. ನೋಡೋಣ, ಇದಕ್ಕೊಂದು ಸ್ವಲ್ಪ ಏನಾರೇ ಮಾಡಬೇಕು. ನೋಡ್ರಿ, ಫುಲ್ ಕ್ಲೀನಾಗಿ ಕಾಣ್ಸಕತ್ತೈತಿ. ಇವು ಮೊನ್ನೆ ಎಲ್ಲ ಇದು ತೊಗೊಂಡಿದ್ದೆ ನೋಡ್ರಿ ಜಾರ್ಗಳು, ಅವೆಲ್ಲನೂ ಈ ರೀತಿ ಇಟ್ಕೊಂಡಿನಿ. ಗ್ಯಾಸ್ ಕಟ್ಟೆ ಎಲ್ಲ ಫುಲ್ ಕ್ಲೀನ್ ಆಯಿತು. ಈ ಕಡೆ ಫುಲ್ ಎಲ್ಲ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ನೋಡ್ರಿ. ಈ ಕಡೆ ಎಲ್ಲ ರ್ಯಾಕ್ ಅದೆಲ್ಲ ಕ್ಲೀನ್ ಮಾಡ್ಕೊಂಡಿನಿ. ಈ ಕಡೆದೆಲ್ಲ ಕ್ಲೀನ್ ಮಾಡ್ಕೊಂಡಿನಿ. ಬಾಂಡೆ ಎಲ್ಲನೂ ಜೋಡಿಸ್ಕೊಂಡಿನಿ. ಇವೊಂದು ಸ್ವಲ್ಪ ಖಾಲಿ ಡಬ್ಬಿ ಅದಾವ, ಅವೆಲ್ಲನೂ ತೆಗಿಬೇಕು. ಇದು ಮೊನ್ನೆ ಮೀಶೋದಿಂದ ತರಿಸಿದ್ದೆ ನೋಡ್ರಿ. ಅದ್ರೊಳಗೆ ಜೀರಿಗೆ, ಸಾಸ್ವೆ, ಏನೇನು ಒಗ್ಗರಣೆ ಬೇಕಲ್ಲ ಅದೆಲ್ಲ ಒಂದ್ರಾಗೆ ಹಾಕೊಂಡ್ಬಿಟ್ಟೀನಿ. ಸೊ ಈ ರೀತಿ ಕ್ಲೀನ್ ಮಾಡ್ಕೊಂಡು ನೋಡ್ರಿ. ಇನ್ನು ಕೆಳಗಡೆ ಕಸ ಹುಡುಕ್ಬೇಕು ನೋಡ್ರಿ. ಇಲ್ಲಿ ಎಲ್ಲ ಮಸಾಲೆಗಳು ಅವಕ್ಕೆ ಅವಕ್ಕೆ ಡಬ್ಬಿಗೆ ಹಾಕಿ ಇಟ್ಟಿನೆಲ್ಲ, ಎಲ್ಲ ಒಂದು ಪ್ಯಾಕೆಟ್ಗಳು ಖಾಲಿ ಮಾಡೀನಿ. ಸೊ ಇದೆಲ್ಲನೂ ಕಸ ಹುಡುಗಿ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ. ಎಲ್ಲ ಕಸದೆಲ್ಲ ಹುಡುಗಿದ್ದಾಯಿತು. ಈ ಕಡೆ ಸಿಂಕ್ ಅದೆಲ್ಲ ತೊಳ್ಕೊಂಡಿನಿ. ಪೂರ್ತಿ ಎಲ್ಲ ಮನೆ ಕ್ಲೀನ್ ಆಯಿತು. ಇಷ್ಟೆಲ್ಲ ಮಾಡೋದ್ರಾಗೆ ಸಂಜೆನೇ ಆಗಿಬಿಡುತ್ತೆ ನೋಡ್ರಿ.
ಫ್ರೆಂಡ್ಸ್ ನೋಡ್ರಿ, ಈಗ ಆಲ್ಮೋಸ್ಟ್ ಇವಾಗ ಟೈಮ್ ಬಂದ್ಬಿಟ್ಟು 5:30 ಆಗಕತ್ತೈತಿ. ಈಗ ನಂದು ಎಲ್ಲ ಕೆಲಸ ಕಂಪ್ಲೀಟ್ ಆಯ್ತು ನೋಡ್ರಿ. 4 ಗಂಟೆಗೆ ಹೋಗಿ ದಕ್ಷಾಗ ಸ್ಕೂಲಿಂದ ಕರ್ಕೊಂಡು ಬಂದೆ. ಎಲ್ಲ ಕೆಲಸ ಮುಗಿಬೇಕಾದ್ರೆ ಟೈಮ್ ನೋಡ್ರಿ 5:30 ಆಯಿತು. ಇವಾಗ ಮುಖ ತೊಗೊಂಡು ಫ್ರೆಶ್ ಅಪ್ ಆಗಬೇಕು. ಯಾವ ರೀತಿ ಕ್ಲೀನ್ ಮಾಡೀನಂತೆ ತೋರಿಸ್ತೀನಿ ಅಂತ ಬರ್ರಿ. ಇದು ನೋಡ್ರಿ, ರೂಮ್ ಎಲ್ಲ ಕ್ಲೀನ್ ಆಯಿತು. ಅದು ಸೈಕಲ್ ಕೆಳಗಿತ್ತಲ್ಲ, ಅದು ಮ್ಯಾಲೆ ಇಟ್ಟಿನಿ, ಅಲ್ಲೇನೇನು ಇಡಲ್ಲ, ಕೆಳಗಿಟ್ಟೀನಿ. ಈ ಕಡೆದೆಲ್ಲ ಕ್ಲೀನ್ ಮಾಡ್ಕೊಂಡಿನಿ. ದಕ್ಷ ಬಂದು ಈಗ ಹೋಮ್ವರ್ಕ್ ಮಾಡ್ಯಾಳ, ಅಲ್ಲೇ ನೋಟ್ಬುಕ್ ಇಟ್ಟಾಳ, ಅದೊಂದು ತೆಗೆದಿಡ್ಬೇಕು ಅಷ್ಟೇ. ಇದು ನೋಡ್ರಿ, ಬೆಡ್ಶೀಟ್ ಹಾಕ್ತಿದ್ದೆ. ದಕ್ಷ ಒದ್ದಾಡಿ ಒದ್ದಾಡಿ ಬೆಡ್ಶೀಟ್ ಎಲ್ಲ ತೆಗಿಯಾಕತ್ತಿದ್ಲು. ಹಂಗಂತೇಳಿ ನೈಟ್ ಮತ್ತು ಒಂಥರ ಅದು ಏನೋ ಹೀಟ್ ಆದಂಗೆ ಅನ್ಸಕತ್ತಿತ್ತು. ಅದು ಸ್ವಲ್ಪ ಪಾಲಿಸ್ಟರ್ ಅದ ನೋಡ್ರಿ ಬೆಡ್ಶೀಟು, ಹಾಗಾಗಿ ಇವರು ಕೌದಿನೇ ಹಾಕ್ಕೊಂಡಿದ್ರು. ಇದೊಂದು ಚೇಂಜ್ ಮಾಡ್ಬೇಕು ಅಷ್ಟೇ. ಎಲ್ಲ ಕ್ಲೀನಾಗಿ ಕಸ ಹೊಡ್ಕೊಂಡಿನಿ. ಇಲ್ಲಿ ನೋಡ್ರಿ, ಇಲ್ಲಿ ಹಾಲು ಪೂರ್ತಿ ಕ್ಲೀನ್ ಆಗೈತಿ. ಇದೊಂದು ಸ್ಟಿಕ್ಕರ್ ಅಂಟ್ಕೊಂಡೈತಿ, ಇದು ಕಿತ್ತಿ ಕಿತ್ತಿ ಸಾಕಾಯ್ತು, ಬರಲಿಲ್ಲ ನೋಡ್ರಿ. ಸ್ಟಿಕ್ಕರ್ ಅಂಟಿಸ್ಬಿಟ್ಟ ನಮ್ಮ ದಕ್ಷ. ಈ ಕಡೆ ಎಲ್ಲ ಫುಲ್ಲು ಕ್ಲೀನ್ ಆಯ್ತು ನೋಡ್ರಿ ಮನೆ. ಈ ಕಡೆಯಿಂದ ನೋಡ್ರಿ ಫುಲ್ ಕ್ಲೀನ್ ಕ್ಲೀನ್. ಆ ಕಡೆದೆಲ್ಲ ಖಾಲಿ ಅದನ್ನು ತೆಗೆದು ಎಲ್ಲ ಸಾಮಾನು ತೆಗೆದು ಕ್ಲೀನಾಗಿ ಒರೆಸ್ಕೊಂಡು ಮತ್ತು ಅವಕ್ಕನ್ನ ಆ ರೀತಿ ಜೋಡಿಸ್ಕೊಂಡಿನಿ. ಈ ಕಡೆ ಎರಡು ಸೋಫಾನು ಎಲ್ಲ ದೂಜಾಡ್ಸ್ಕೊಂಡು ಕಸ ಹುಡುಗಿದ್ದಾಯ್ತು ನೋಡ್ರಿ. ಇಲ್ಲಿರೋಂಥ ಸೋಫಾ ಏನದಲ್ಲ ಅಲ್ಲಿ ಹಾಕೀನಿ. ಒಂಥರ ಈ ಕಡೆ ಒಂದು ಸ್ವಲ್ಪ ಸ್ಪೇಸ್ ದೊಡ್ಡದು ಅನಿಸ್ತೈತೆ ಅಂತೇಳಿ ಈ ರೀತಿ ಮಾಡ್ಕೊಂಡು ನೋಡ್ರಿ. ಫುಲ್ ಮನೆ ಎಲ್ಲ ಕ್ಲೀನ್ ಆಯಿತು. ಆವಾಗಲೇ ಅಡುಗೆ ಮನೆಯನ್ನು ತೋರ್ಸೀನಿ, ಈಗ ಅದನ್ನು ಎಲ್ಲ ಕ್ಲೀನ್ ಮಾಡ್ಕೊಂಡು ನೋಡ್ರಿ. ಈ ಬಾಂಡೆ ತಿಕ್ಕಿದಷ್ಟು ಡಬ್ಬ ಹಾಕ್ಬೇಕು, ಪೂರ್ತಿ ಎಲ್ಲ ಕ್ಲೀನ್ ಆಯ್ತು ನೋಡ್ರಿ. ಡೈಲಿ ಕ್ಲೀನ್ ಮಾಡ್ತೀವಿ ಅಂದ್ರೂ ಹಂಗೆ ಅಲ್ಲಿದಲ್ಲೇ ಉಳ್ದಂಗೆ ಆಗಿಬಿಡ್ತ್ರಿ. ಅದ್ರಾಗ ಈ ಮನೆ ಕೆಲಸ ನಡ್ದಾಗ್ಲಿಂತ ಏನು ಹತ್ತಿಟ್ರು ಮನೆ ಎಲ್ಲ ಧೂಳು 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 ಅನ್ನಂಗೆ ಆಗಿಬಿಟ್ಟೈತಿ. ಹಾಗಾಗಿ ಎಷ್ಟು ಮಾಡಿದ್ರು ಕೆಲಸ ಮುಗಿಲಾರ್ದ ಥರ ಆಗ್ಯದ. ಇಷ್ಟೊತ್ತಕ ಎಲ್ಲ ಕೆಲಸ ಮುಗೀತು ನೋಡ್ರಿ. ಈಗ ಮುಖ ಎಲ್ಲ ಫುಲ್ ಬೆವ್ತು ಹೋಗ್ಬಿಟ್ಟೀನಿ. ಇವಾಗ ಮುಖ ತಗೊಂಡು ಫ್ರೆಶ್ ಆಗ್ತೀನಿ. ಫ್ರೆಶ್ ಆಗಿ ಏನಾರ ತಿನ್ನಬೇಕು, ಹಸಿವಾಗೈತಿ. ಮಧ್ಯಾಹ್ನ ಏನು ಊಟನೂ ಮಾಡಿಲ್ಲ ರೀ, ಈ ಕೆಲಸ ಗದ್ದಲದಾಗ ಊಟನೇ ಮಾಡಲಿಲ್ಲ ನಾನು. ಏನರ ನೋಡೋಣ, ಸ್ನ್ಯಾಕ್ಸ್ ಏನಾರ ಮಾಡ್ಕೋತೀನಿ. ಚಾ ಅಂತೂ ಕುಡಿಯೋಂಗಿಲ್ಲ, ಏನಾರ ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ನಬೇಕು. ಬರೀ ಈಗ ಪಟ ಪಟ ಮುಖ ತೊಗೋತೀನಿ. ಮುಖ ತೊಗೊಂಡು ಫ್ರೆಶ್ ಆಗಿ ದೇವ್ರ ಮುಂದೆ ದೀಪ ಹಚ್ಚಿ, ಅಷ್ಟೊತ್ತಿಗೆ ಇವ್ರೂ ಡ್ಯೂಟಿಯಿಂದ ಬರ್ತಾರೆ. ಏನಾರ ಒಂದು ಸ್ನ್ಯಾಕ್ಸ್ ಮಾಡಿದ್ರಾಯ್ತು. ತಕ್ಷಣ ಆಲ್ರೆಡಿ ಸ್ಕೂಲಿಂದ ಬಂದು ಆಟ ಆಡಕತ್ತಾವ ನೋಡ್ರಿ. ಈಗ ಮುಖ ತಗೊಂಡು ಆಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇವಾಗ ನೋಡ್ರಿ ಸಾಯಂಕಾಲ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ನೈಟ್ ಅಡ್ಗೆ ಬಂದುಬಿಟ್ಟು ಇವತ್ತು ಉಪ್ಪಿಟ್ಟು ಮಾಡತ್ತೀನಿ. ಯಾಕಂದ್ರೆ ಯಾರಿಗೂ ಹಸಿವು ಇರಲಿಲ್ಲ, ಸಾಯಂಕಾಲ ಚೋಡ ಅದು ತಿಂದಿದ್ವಿ ನೋಡ್ರಿ. ಅದಕ್ಕೆ ಈಗ ಏನಾರ ಲೈಟಾಗಿ ಮಾಡ್ಕೊಂಡ್ರೆ ಆಯ್ತು ಅಂತಂದ್ಬಿಟ್ಟು ಇಲ್ಲಿ ಉಪ್ಪಿಟ್ಟು ಮಾಡ್ಬೇಕಂತೇಳಿ ರವಾನ ಹುರ್ಕೋಕತ್ತೀನಿ. ಇವು ಬಂದುಬಿಟ್ಟು ಮನ್ಯಾಗ ಏನಪ್ಪ ಗೋಧಿನ ಮಿಲ್ಲಿಗೆ ಹೋಗಿ ರವೆ ಹೊಡ್ಸ್ಕೊಂಬಂದಿದ್ನಲ್ಲ, ಅವು ಗೋಧಿದು ರವಾದು ಉಪ್ಪಿಟ್ಟು ನೋಡ್ರಿ. ಈಗ ಇವೊಂದು ಸ್ವಲ್ಪ ಉಳಿದಿದ್ದು ಅಷ್ಟೇ, ಅವಿಷ್ಟು ಮಾಡಿ ಖಾಲಿ ಮಾಡಿದ್ರಾಯ್ತು ಅಂತಂದು ಈಗ ಅದನ್ನು ಉಪ್ಪಿಟ್ಟು ಮಾಡಾಕತ್ತಿದ್ದೆ. ಈಗ ಮಧ್ಯಾಹ್ನ ಊಟನೂ ಮಾಡಿರಲಿಲ್ಲ, ಮತ್ತು ಸಾಯಂಕಾಲ ಬೇರೆ ಚೋಡ ತಿಂದ್ಬಿಟ್ಟಿವಲ್ಲ, ಹಾಗಾಗಿ ಹಸಿವು ಇಲ್ಲ ಅಂತೇಳಿ ಲೈಟಾಗೆ ಮಾಡ್ಕೊಳಕತ್ತೀನಿ ನೋಡ್ರಿ. ಇಲ್ಲಂದ್ರೆ ಚಪಾತಿ ಮಾಡ್ಬೇಕಂತ ಮಾಡಿದ್ದೆ. ಇವ್ರೂ ಮಧ್ಯಾಹ್ನ ಊಟ ಮಾಡಿದರು, ಏನಪ್ಪ ಡ್ಯೂಟಿ ಒಳಗೆ ಹೋಗಿದ್ರಲ್ಲ ಅಲ್ಲೇ ಊಟ ಮಾಡಿದ್ರಂತ. ಸೊ ಹಂಗಾಗಿ ಹಸಿವಿಲ್ಲ ಅಂತಂದರು. ಲೈಟಾಗಿ ಉಪ್ಪಿಟ್ಟು ಮಾಡಾಕತ್ತೀನಿ ನೋಡಿರಿ. ಆಲ್ಮೋಸ್ಟ್ ನೈಟ್ ಬೆಳಗ್ಗೆ ಏನೆಲ್ಲ ಮಧ್ಯಾಹ್ನ ಅಡುಗೆ ಮಾಡಿದ್ನಿ ಅಂತಂದ್ರೆ ನೈಟ್ ಬಂದ್ಬಿಟ್ಟು ಏನಾರ ಅದನ್ನೇ ಊಟ ಮಾಡಿರ್ತೀವಿ. ಇಲ್ಲ ಮಧ್ಯಾಹ್ನ ಏನೂ ಮಾಡಿದ್ದಿಲ್ಲ, ಬೆಳಗ್ಗೆನೂ ಅಡುಗೆ ಮಾಡಿದ್ದಿಲ್ಲ, ನಾಷ್ಟದ ಮೇಲೆ ಬಿಟ್ಟಿದ್ವಿ ಅಂತಂದ್ರೆ ರಾತ್ರಿಯೂ ಒಂದು ಸ್ವಲ್ಪ ಲೈಟಾಗೆ ತೊಗೊಂಬಿಡ್ತೀವಿ. ಯಾಕಂದ್ರೆ ನೈಟ್ ಅಡುಗೆ ಸ್ವಲ್ಪ ಊಟನೂ ಸ್ವಲ್ಪ ಲೈಟಾಗೆ ಮಾಡಬೇಕಲ್ಲ, ಹಂಗಂತೇಳಿ ಸೊ ಸಿಂಪಲ್ಲಾಗಿ ಏನರ ಮಾಡ್ಕೊಂಡಿರ್ತೀನಿ ನೋಡಿರಿ. ಈ ಕಡೆ ರವೆ ಹುರ್ಕೊಂತ ಈ ಕಡೆ ನೀರನ್ನು ಬಿಸಿ ಇಟ್ಕೊಕತ್ತೀನಿ. ಅಂದರೆ ಈ ರೀತಿ ನೀರು ಬಿಸಿ ಇಟ್ಕೊಂಡು ಮಾಡಿದ್ವಿ ಅಂದ್ರೆ ಆಮೇಲೆ ಒಗ್ಗರಣೆ ಹಾಕಿ ಈ ನೀರು ಬಿಸಿ ಇರೋಂಥ ನೀರು ಹಾಕಿಬಿಟ್ವಿ ಅಂದ್ರೆ ಜಲ್ದಿ ಕುದಿತೈತೆ ನೋಡಿರಿ. ಆಲ್ಮೋಸ್ಟ್ ಜಲ್ದಿನೇ ಆಗಿಬಿಡ್ತೈತಿ. ಹಂಗಂತೇಳಿ ಒಂದೊಂದು ಕಡೆ ನೀವು ಇದು ರವೆ ಹುರ್ಕೋಕತ್ತೀನಿ, ಒಂದು ಕಡೆ ನೀರು ಇಟ್ಬಿಟ್ಟು ಈಗ ಉಪ್ಪಿಟ್ಟನ್ನ ಮಾಡ್ಕೋಕತ್ತೀನಿ. ಇನ್ನು ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಅದೇನು ಹೋಳಿಲ್ಲ ನೋಡಿರಿ. ಈಗ ರವೆ ಹುರ್ಕೊಂಡ್ಬಿಟ್ಟು ಉಳ್ಳಾಗಡ್ಡಿ ಹೋಳ್ಕೋಬೇಕು. ಈಗ ಇವರು ಮ್ಯಾಲೆ ಹೋಗಿ ನೀರು ಹೊಡ್ಯಾಕತ್ತಿದ್ರು ನೋಡಿರಿ. ಟೈಮ್ ಬಂದ್ಬಿಟ್ಟು ಇವಾಗ 7:30 ಆಗಕ್ಕೆ ಬಂದಿತ್ತು. ಸ್ವಲ್ಪ ಲೇಟೇ ಆಯ್ತು ಇವಾಗ ಮಾಡ್ಬೇಕಂತೇಳಿ ಅಂದ್ಕೊಂಡೆ, ಸ್ವಲ್ಪ ಲೇಟ್ ಆಯಿತು. ಹಂಗಂತೇಳಿ ಮಾಡಾಕತ್ತೀನಿ, ಅವಸರ್ದಾಗ ಮಾಡಾಕತ್ತೀನಿ. ಅದ್ರಾಗ ಇವ್ರು ಮ್ಯಾಲೆ ನೀರು ಹೊಡ್ಯಾಕತ್ತಿದ್ರು. ಒಂದು ಸಲ ಆನ್ ಮಾಡು, ಮೋಟ್ರ್ ಹಚ್ಚಿರ್ತೀವಲ್ಲ, ಒಂದು ಸಲ ಆಫ್ ಮಾಡು, ಒಂದು ಸಲ ಆನ್ ಮಾಡು ಅಂತೇಳಿ ಪದೇ ಪದೇ ಒದರಾಕತ್ಬಿಟ್ಟಿದ್ರು. ಸಿಟ್ಟು ಸಿಟ್ಟು ಬರಾಕತ್ತಿತ್ತು ನೋಡಿರಿ. ಈ ಮನೆ ಕೆಲಸ ಸ್ಟಾರ್ಟ್ ಆದಾಗ್ಲಿಂದಂತ್ರೂ ವಿಪರೀತ ಸಿಟ್ಟು ಬರಾಕತ್ಬಿಟ್ಟದ. ಯಾಕಂದ್ರೆ ಜಲ್ದಿ ಕೆಲಸನೂ ಮುಗಿಯವಲ್ತು, ಮತ್ತು ನಮ್ಮ ಮನೆನೂ ಅಷ್ಟು ಹೊಲಸಾಕತ್ಬಿಟ್ಟೈತಿ. ಯಾರಾದರೂ ಮನೆ ಕಟ್ಸ್ಬೇಕು ಅನ್ನೋರು ಇದ್ರಿ ಅಂದ್ರೆ ಪೂರ್ತಿ ಮನೆ ಕಟ್ಟಿಂದನೇ ಕಂಪ್ಲೀಟ್ ಆಗಿಂದನೇ ಹೋಗಿಬಿಡ್ರಿ. ಇಲ್ಲ ಅಂತಂದ್ರೆ ಕೆಳಗಿನ ಸೆಕ್ಷನ್ ಕಟ್ಕೊಂಡು ಆಮೇಲೆ ಮ್ಯಾಲೆ ಕಟ್ಕೋತೀನಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ಹೈರಾಣ ಆಗಿಬಿಡ್ತೀರಿ. ಅದೇ ನನ್ಗೆ ಅನುಭವ ಆಕತೈತಿ. ಯಾಕಂದ್ರೆ ಕೆಳಗೆ ನಾವು ಮನ್ಯಾಗ ಇರ್ತೀವಿ, ಮ್ಯಾಲೆ ಅವ್ರು ಕೆಲಸ ಮಾಡಿರ್ತಾರೆ, ಎಲ್ಲ ಪ್ರತಿಯೊಂದು ಬೀಳ್ತದೆ ರೀ. ಸಿಮೆಂಟು ಉಸುಕು ಅವ್ರು ಚಂತಕ ತಿರುಗಾಡಿದ್ದು ಧೂಳು ಅದು ಎಲ್ಲ ಮನ್ಯಾಗ ಹಂಗೆ ಬರ್ತದೆ. ಮ್ಯಾಲೆ ಕೆಲಸ ಮಾಡಕತ್ತಾಗ ಧೂಳೆಲ್ಲ ಬರ್ತೈತಿ. ಎಷ್ಟೇ ಮನೆ ಕ್ಲೀನ್ ಮಾಡಿದ್ರೂ ಮನೆ ಹೊಲ್ಸು ಅನ್ನಂಗೆ ಆಗಿಬಿಡ್ತದೆ. ಈ ಮನೆ ಮುಗಿಯೋದ್ರಾಗನ ಸಾಕು ಸಾಕು ಅನ್ನಂಗೆ ಆಗಿಬಿಟ್ಟೈತೆ ನೋಡಿರಿ. ಭಾಳ ಅಂದ್ರೆ ಭಾಳ ಸಿಟ್ಟು ಬರ್ತದೆ ಒಂದೊಂದು ಸಲ ನೋಡಿರಿ. ಇಲ್ಲಿ ಉಳ್ಳಾಗಡ್ಡಿ ಹೋಳತ್ತಿದ್ದೆ, ಇವರು ಮೋಟ್ರ್ ಆಫ್ ಮಾಡು ಆನ್ ಮಾಡು ಅಂತ ಪದೇ ಪದೇ ಕರೆಯಾಕತ್ತಿದ್ರು. ಬಿಟ್ಟು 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 ಹೋಗೋದು ನಡೆದಿತ್ತು. ಅದೇ ಹೇಳಿದ್ನಲ್ಲ, ಮ್ಯಾಲೆ ಕೆಲಸ ಮಾಡಕತ್ತಾರಲ್ಲ, ಮಾಡಕತ್ತಿಂದ ಜಲ್ದಿ ಮುಗಿತದಂದ್ರೂ ಮುಗಿಯವಲ್ತು. ಆಲ್ರೆಡಿ ಇವಾಗ 4-5 ತಿಂಗಳು ಆಗಕ್ಕೆ ಬಂತು ನಮ್ಮ ಮನೆ ಸ್ಟಾರ್ಟಾಗಿ. ಫೆಬ್ರವರಿಗೆ ಸ್ಟಾರ್ಟ್ ಮಾಡ್ಯಾರ ನೋಡಿರಿ. ಇವಾಗ ಏನಿಲ್ಲ ಅಂದರು February, March, April, May, June 5 ತಿಂಗಳಾಯ್ತು ನೋಡಿರಿ. 5 ತಿಂಗಳಾದರೂ ಇನ್ನೂ ಮುಗಿಯವಲ್ತು ಮನೆ ಕೆಲಸ, ಇನ್ನೂ ಸ್ವಲ್ಪ ಉಳ್ದೈತಿ. ಮಾಡೋರು ಅಲ್ಲಿ ಇಲ್ಲಿ ಕೆಲಸ ಹಿಡ್ದು ಬಿಟ್ಟಿರ್ತಾರೆ, ಕಂಪ್ಲೀಟಾಗಿ ಒಬ್ರದ್ದು ಮುಗ್ಸಂಗಿಲ್ಲ, ಅದು ಮುಗಿಯೋದು ಇಲ್ಲ. ಅವರು ಏನಾರ ಆ ಕಡೆ ಈ ಕಡೆ ಏನಪ್ಪ ಕಮಿಟ್ಮೆಂಟ್ ಇರ್ತಾವೆ, ಅವೆಲ್ಲ ಮಾಡ್ಕೊಂಬಿಟ್ಟು ನಮ್ಮದೆಲ್ಲ ಮುಗಿಸ್ಕೊಡ್ತಾರಂದ್ರೆ ಅದು ಆಗಂಗಿಲ್ಲ ನೋಡಿರಿ. ಹಾಗಾಗಿ ನನಗಂತೂ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಯಾಕಂತಂದ್ರೆ ಈ ಕಡೆ ಎಲ್ಲೂ ನೀರು ಬರಲ್ಲ, ಸಿಂಕ್ನಾಗ ನೀರಿಲ್ಲ, ಬಾತ್ರೂಮ್ ಒಳಗೂ ನೀರಿಲ್ಲ, ಎಲ್ಲ ಕಡೆಯೂ ನಾವು ನೀರು ತುಂಬಿಟ್ಕೋಬೇಕು. ಪ್ರತಿಯೊಂದಕ್ಕೂ ನಾವು ಏನಾರ ಒಂದು ಈಗ ಅಡುಗೆ ಮಾಡಾಕತ್ತೀವಿ ಅಂದ್ರೆ ಕೈ ತೊಳ್ಕೊಬೇಕಂದ್ರೂ ಒಂದು ಇದು ತೊಗೊಂಡು ನೀರು ತೊಳ್ಕೊಬೇಕು. ಕೈ ತೊಳ್ಕೊಬೇಕಂದ್ರೆ ಸಿಂಕ್ನಾಗ ಇದ್ರೆ ಅಲ್ಲೇ ಪಟ್ಟಂತ ಕೆಲಸ ಮುಗಿದು ಬಿಡ್ತದೆ. ಇಲ್ಲಾಂದ್ರೆ ಪ್ರತಿಯೊಂದಕ್ಕೂ ನೀರು ತುಂಬಿಟ್ಕೋದಂದ್ರೆ ಒಂಥರ ಬೇಜಾರಾಗ್ಬಿಡ್ತೈತೆ ರೀ. ಮೊದಲೆಲ್ಲ ರೂಢಿ ಇತ್ತು ತವ್ರ ಮನ್ಯಾಗ ಇದ್ದಾಗ, ಬಟ್ ಇಲ್ಲಿ ಬಂದಿಂದ ಪ್ರತಿ ಎಲ್ಲ ಕಡೆಯೂ ನೀರಿನ ಸೌಲಭ್ಯ ಐತಿ, ಎಲ್ಲ ಕಡೆ ನಳದ ಸೌಲಭ್ಯ ಅದ ಅಂತೇಳಿ ಅದು ಮರ್ತಂಗೆ ಆಗ್ಬಿಟ್ಟಿತ್ತು. ನನಗಷ್ಟೇ ಅಲ್ಲ, ಪ್ರತಿಯೊಬ್ಬರಿಗೂ ಹಂಗೆ ಆಗ್ತದಂತ ಅನ್ಕೋತೀನಿ. ಅದು ಒಂದು ಸಲ ಮನುಷ್ಯ ಒಂದು ಒಂದು ಇದಕ್ಕೆ ಅಟ್ಯಾಚ್ ರೂಢಿ ಮಾಡ್ಕೊಂಬಿಡ್ತು ಅಂತಂದ್ರೆ ಮತ್ತದು ಅದರಿಂದ ದೂರ ಹೋಗ್ಬೇಕಂದ್ರೆ ಭಾಳ ಇದಾಗತ್ತೆ ರೀ. ಹಾಗಾಗಿ ಪ್ರತಿಯೊಂದು ಕಡೆನೂ ನೀರು ತುಂಬಿಟ್ಕೋಬೇಕಲ್ಲ, ಬೇಜಾರಾಗಿಬಿಡ್ತೈತಿ. ಯಾವ ಕೆಲಸನೂ ಜಲ್ದಿ ಜಲ್ದಿ ಆಗಂಗಿಲ್ಲ. ಇವಾಗ ಒಂದು ಬಟ್ಟೆ ತೊಳಿಬೇಕು, ಬಾಂಡೆ ತೊಳಿಬೇಕು ಅಂದ್ರೂ ನೀರು ತುಂಬ್ಕೋಬೇಕು, ಅದಕ್ಕೆ ಮತ್ತೆ ಮೋಟ್ರ್ ಹಚ್ಚಬೇಕು, ಬಕೆಟ್ ತುಂಬಿಕೊಂಡು ಬಟ್ಟೆ ಒಗಿಬೇಕು. ಅವಾಗಾದ್ರೆ ಹಾಗಲ್ಲ, ಯಾವಾಗಲೂ ಸಿಂಟೆಕ್ಸ್ ತುಂಬಿರ್ತಿತ್ತು, ನಳ ಆನ್ ಮಾಡಿಬಿಟ್ವಿ ಅಂದ್ರೆ ನೀರು ಬಂದುಬಿಡ್ತಿದ್ವು. ಈಗ ಹಂಗಲ್ಲ ರೀ, ಎಲ್ಲ ಕಡೆಯೂ ನೀರಿಲ್ಲದಕ್ಕೆ ಒಂದು ಮೋಟ್ರ್ ಆನ್ ಮಾಡ್ಕೋಬೇಕು, ಆನ್ ಮಾಡ್ಕೊಂಬಿಟ್ಟು ಬಟ್ಟೆ ಬಾಂಡೆ ಮಾಡ್ಕೋಬೇಕು. ಹಾಗಾಗಿ ಎಲ್ಲ ಕೆಲಸನೂ ಹಿಂದೆ ಆಗ್ತಾವೆ, ಸ್ಲೋ ಆಗ್ತಾವೆ, ಯಾವ ಕೆಲಸನೂ ಫಾಸ್ಟಾಗಿ ಆಗಂಗಿಲ್ಲ. ಹಾಗಾಗಿ ಬೇಜಾರಾಗತ್ತೆ ಬಿಟ್ಟದ. ಯಾವಾಗಾರ ಮನೆ ಕೆಲಸ ಮುಗಿತದಪ್ಪ, ಯಾವಾಗ ನಾ ಆರಾಮಾಗಿ ಕುಂದಿರ್ತೀವಿ ಅನ್ನಂಗೆ ಆಗ್ಬಿಟ್ಟದ ನೋಡಿರಿ. ಭಾಳ ಅಂದ್ರೆ ಭಾಳ ಬೇಸ್ರ ಆಗ್ಯದ. ನೀವು ಯಾರಾದರೂ ಮನೆ ಕಟ್ಟಕತ್ತಿದ್ರಿ ಅಂತಂದ್ರೆ ನಮ್ಮ ಥರ ಮಾಡ್ಕೋಬೇಡ್ರಿ. ಎಲ್ಲ ಕೆಲಸ ಮುಗ್ದಿಂದ ಹೋಗಿ ಮನೆಗೆ ಹೋಗಿ ವಾಸ ಮಾಡಿರಿ. ಇಲ್ಲ ಅಂತಂದ್ರೆ ಭಾಳ ಅಂದ್ರೆ ಭಾಳ ಕಷ್ಟ ಪಡ್ತೀರಿ ನೀವು. ನನಗೀಗ ಅನುಭವ ಆಗಾಕತ್ತೈತಿ. ಆದ್ರೆ ನಮಗೆ ಆಲ್ರೆಡಿ ಮನೆ ಕೆಳಗೆ ಅದಲ್ಲ, ಹಾಗಾಗಿ ಕೆಳಗೆ ಇದ್ದು ಮ್ಯಾಗಿನ ಕೆಲಸ ಮಾಡ್ಕೋಕತ್ತಿದ್ವಿ. ಸಿಕ್ಕಾಪಟ್ಟೆ ಹೊಲ್ಸಾಗಕತ್ತೈತಿ ಮನೆ. ಎಷ್ಟೇ ಕ್ಲೀನ್ ಮಾಡ್ಕೊಂಡ್ರು ಎಲ್ಲಿ ಮನೆ ನೋಡಿದ್ರು ಧೂಳು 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 ಆಗಿಬಿಡ್ತೈತಿ. ಒರೆಸ್ರಿ ಏನು ಮಾಡಿದ್ರು ಅದು ಸಿಮೆಂಟ್ ಅನ್ನೋದು ಏನೈತಲ್ಲ ಅದು ಜಲ್ದಿ ಸ್ವಚ್ಛ ಆಗಂಗಿಲ್ಲ ನೋಡಿರಿ, ಭಾಳ ಹೊಲ್ಸಾಗಿಬಿಡ್ತದೆ. ಸೊ ಹಂಗಾಗಿ ಸುಸ್ತಾದಂಗೆ ಆಗ್ಬಿಟ್ಟಿತ್ತು ಇವತ್ತಂತೂ. ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ದಿನಾ ಮಾಡ್ತೀವಿ ಅಂದ್ರೂ ಅದು ಎಲ್ಲರ ಒಂದು ಕಡೆ ಧೂಳು ಸೇರೇ ಬಿಟ್ಟಿರ್ತೈತಿ. ಮತ್ತು ಇವತ್ತು ಫುಲ್ ಡೀಪ್ ಕ್ಲೀನಿಂಗ್ ಮಾಡ್ಕೊಂಡ್ಬಿಟ್ಟಿದ್ದೆ ನೋಡಿರಿ. ಅಡುಗೆ ಮನೆ, ಹಾಲು, ಬೆಡ್ರೂಮ್ ಎಲ್ಲನೂ ಡೀಪ್ ಕ್ಲೀನ್ ಮಾಡಿಕೊಂಡು ಮಾಡಿ ಮುಗಿಸೋದ್ರಾಗನ ಇವತ್ತು ಫುಲ್ ಸುಸ್ತಾಗಿಬಿಟ್ಟಿತ್ತು. ಮಧ್ಯಾಹ್ನ ಊಟ ಬೇರೆ ಮಾಡಿರಲಿಲ್ಲ, ಕೈಕಾಲ ಶಕ್ತಿ ಇಲ್ಲದಂಗೆ ಆಗಿಬಿಟ್ಟಿತ್ತು. ಸಾಯಂಕಾಲ ಅಷ್ಟೊತ್ತಿಗೆ ಸ್ವಲ್ಪ ಚೋಡ ಅದು ತಿಂದ್ಮೇಲೆ ಒಂದು ಸ್ವಲ್ಪ ಎನರ್ಜಿ ಬಂದಂಗೆ ಆಯ್ತು ನೋಡಿರಿ. ಕಡೆಗೂ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಮಾಡ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ಮಾಡಾಕತ್ತಿದ್ದೆ. ಅದಾದಮೇಲೆ ಇವತ್ತು ನೈಟ್ ಊಟಕ್ಕೆ ಬಂದುಬಿಟ್ಟು ಉಪ್ಪಿಟ್ಟನ್ನ ಮಾಡ್ಕೊಂಡ್ರಾಯ್ತು ಅಂತೇಳಿ ಉಪ್ಪಿಟ್ಟು ಮಾಡ್ಕೊಕತ್ತೀನಿ. ರವಾನು ಹುರಿದಿಟ್ಟಿದ್ದೆ, ಅದು ಯಾಕೋ ಗೊತ್ತಿಲ್ಲ ಒಂದು ಸ್ವಲ್ಪ ಹುಳ ಆದಂಗೆ ಆಗಿದ್ದು ನೋಡಿರಿ. ಮತ್ತು ಒಂದು ಸ್ವಲ್ಪ ಎಲ್ಲಷ್ಟು ಸ್ವಚ್ಛ ಮಾಡಿಕೊಂಡು ಮಾಡಿ ಆಮೇಲೆ ಉಪ್ಪಿಟ್ಟು ಮಾಡೋದ್ರಾಗ ಅದನ್ನು ಲೇಟ್ ಆಗಿಬಿಡ್ತು. ಇವತ್ತೆಲ್ಲ ಕೆಲಸನೂ ಹಿಂಗೆ ಆಗ್ಲಕತ್ತಾವ ಅಂತಂದು ಸಿಕ್ಕಾಪಟ್ಟೆ ಬೇಜಾರಾಗಕತ್ತಿತ್ತು. ಫೈನಲಿ ಈಗ ಏನಪ್ಪ ಉಪ್ಪಿಟ್ಟನ್ನ ಒಗ್ಗರಣೆ ಹಾಕಿದ್ದಾಯ್ತು ನೋಡಿರಿ. ಈ ರೀತಿ ರವೆ ಹೊಡ್ಸ್ಕೊಂಬಂದು, ಅಂದ್ರೆ ಗೋಧಿ ತೊಗೊಂಡು ರವೆ ಹೊಡ್ಸ್ಕೊಂಬಂದು ಉಪ್ಪಿಟ್ಟು ಮಾಡ್ತೀವಲ್ಲ, ಹೆಲ್ದಿ ನೋಡಿರಿ, ಹೆಲ್ದಿನೂ ಮತ್ತು ಟೇಸ್ಟು ಕೂಡ ಚಲೋ ಇರ್ತೈತಿ. ಅಯ್ಯೋ ಅಂಗಡಿನ ರವೆ ಏನಾಗ್ತಾವೆ ಅವು ಗೋಧಿ ರವೆ ಅಲ್ಲ, ಮೆಕ್ಕೆಜೋಳದ ರವೆ ಅಂತ ಹೇಳ್ತಾರೆ. ಸೊ ಆ ರೀತಿ ಇದ್ದಾಗ ಅದರಿಂದ ಶಕ್ತಿನೂ ಬರೋಂಗಿಲ್ಲ. ಈ ರೀತಿ ನಾವು ಮನ್ಯಾಗ ರವೆ ಹೊಡ್ಸ್ಕೊಂಬಂದು ಮಾಡಿದ್ವಿ ಅಂತಂದ್ರೆ ಟೇಸ್ಟ್ ಚಲೋ ಆಗಿರ್ತೈತಿ ಮತ್ತು ಹೆಲ್ದಿನೂ ತಾಕತ್ತು ಬರ್ತೈತಿ ಅಂಥೇಳಿ ನಾವು ಈ ರೀತಿಯೇ ಮಾಡಾಕತ್ತೀವಿ ಇವಾಗ. ಸೊ ಒಗ್ಗರಣೆ ಎಲ್ಲ ಕೊಟ್ಟಿದ್ದಾಯಿತು. ನೀರು ಬಿಸಿ ಮಾಡಿದ್ನಲ್ಲ, ಅವು ಬಿಸಿ ನೀರನ್ನು ಹಾಕಿದ್ದಕ್ಕೆ ಜಲ್ದಿನೇ ಕುದೀತು ನೋಡಿರಿ. ಈಗ ರವೆ ಹಾಕಕತ್ತೀನಿ. ರವಾನು ಇಟ್ಬಿಟ್ಟು ಅವರು ಏನಪ್ಪ ಮೋಟ್ರ್ ಆಫ್ ಮಾಡು ಅಂತಂದ್ರಲ್ಲ, ಅದು ಹೋಗಿದ್ದೆ ಒಂದು 2 ನಿಮಿಷ ಲೇಟ್ ಆಯ್ತು ಅಲ್ಲಿ ಬರೋಷ್ಟಿಗೆ. ಅದು ನೆನಪೇ ಇರಲಿಲ್ಲ ನಾನು ಗ್ಯಾಸ್ ಆನ್ ಮಾಡಿಟ್ಟಿನಿ ಅಂತೇಳಿ. ಇನ್ನು ಪುಣ್ಯಕ್ಕೆ ಹೊತ್ತಿರಲಿಲ್ಲ ನೋಡಿರಿ. ಹೊತ್ತಿತ್ತಂದ್ರೆ ಎಲ್ಲ ಉಪ್ಪಿಟ್ಟು ವೇಸ್ಟ್ ಆಗಿಬಿಡ್ತಿತ್ತು. ಅಂದ್ರೆ ಅದು ಒಂಥರ ಸ್ಮೆಲ್ ಬರ್ತದೆ ರವೆ ಹೊತ್ತದು ಅಂದ್ರೆ, ಉಪ್ಪಿಟ್ಟೆಲ್ಲ ಹೊತ್ತು ಹೊತ್ತು ಸ್ಮೆಲ್ ಬರ್ತದೆ ನೋಡಿರಿ. ಹಂಗಂತೇಳಿ ಏನೋ ಆಗಿರಲಿಲ್ಲ.
ಸೊ ಉಪ್ಪಿಟ್ಟು ಇವಾಗ ರೆಡಿ ಆಯ್ತು ನೋಡಿರಿ. ರವೆ ಹಾಕಾಕತ್ತೀನಿ. ರವೆ ಮಿಕ್ಸ್ ಮಾಡಿಬಿಟ್ವಿ ಅಂತಂದ್ರೆ ಒಂದು ಸ್ವಲ್ಪ ಕುದೀತು ಅಂತಂದ್ರೆ ಉಪ್ಪಿಟ್ಟು ರೆಡಿ ಆಗ್ತದೆ. ಈ ರೀತಿ ರವೆ ಹೊಡ್ಸ್ಕೊಂಬಂದಿರ್ತೀವಲ್ಲ, ಅದಕ್ಕೇನೈತಿ ಸ್ವಲ್ಪ ನೀರು ಜಾಸ್ತಿನೇ ಇಡ್ಬೇಕು ನೋಡಿರಿ, ಅಂದ್ರೆ ಕುದ್ದು ಅದು ಚಲೋ ಆಗ್ತದೆ. ಇಲ್ಲಾಂದ್ರೆ ನೀರು ಕಡಿಮೆ ಇಟ್ವಿ ಅಂದ್ರೆ ಫುಲ್ಲು ಉದುರಾಗಿ ಬಿಡ್ತೈತಿ. ನೀರು ಒಂದು ಸ್ವಲ್ಪ ಕಡಿಮೆ ಬಿತ್ತು ಅಂದ್ರೆ ಪೂರ್ತಿ ಉದುರು ಉದುರಾಗಿ ಬಿಡ್ತದೆ. ಕೆಲವೊಬ್ಬರು ಉದುರು ತಿನ್ನೋರಿಗೆ ಇಷ್ಟ ಆಗ್ತದೆ, ಆದ್ರೆ ಮೆತ್ತಗೆ ತಿನ್ನೋರಿಗೆ ಇದು ಇಷ್ಟ ಆಗಂಗಿಲ್ಲ ನೋಡಿರಿ. ನಮ್ಮ ಮನ್ಯಾಗ ಒಂದು ಸ್ವಲ್ಪ ಮೆತ್ತಗೆ ಮಾಡ್ತೀವಿ, ಹಂಗಂತೇಳಿ ಸ್ವಲ್ಪ ನೀರು ಜಾಸ್ತಿ ಹಾಕಿಬಿಟ್ಟು ಇವಾಗ ಉಪ್ಪಿಟ್ಟನ್ನ ಕುದಿಸೋಕತ್ತೀನಿ. ಸೊ ಇವಾಗ ಉಪ್ಪಿಟ್ಟು ರೆಡಿ ಆದಮೇಲೆ ಊಟ ಮಾಡೋದು ಅಷ್ಟೇ ನೋಡಿರಿ. ಬರ್ರಿ ಈಗ ಏನಪ್ಪ, ಉಪ್ಪಿಟ್ಟು ಒಂದು 5 ನಿಮಿಷ ಅದು ಕುದ್ದು ಉಮ್ಗೈದ್ಮೇಲೆ ಊಟ ಮಾಡೋಣಂತ. ಸೊ ನೋಡಿರಿ, ಇಲ್ಲಿ ಉಪ್ಪಿಟ್ಟೆಲ್ಲ ಮಾಡಿದ್ದಾದಮೇಲೆ ನಾನಿಲ್ಲಿ ಬಡ್ಸಕತ್ತಿದ್ದೆ. ನಮ್ಮ ದಕ್ಷ ತೊಗೊಂಡು ವೀಡಿಯೋ ಮಾಡ್ತೀನಿ ಅಂತಂದು. ಆವಾಗಲೇ ನೋಡಿರಲ್ಲ ಮನೆ ಎಷ್ಟು ಕ್ಲೀನ್ ಮಾಡಿದ್ದೆ ಅಂತೇಳಿ. ಇಷ್ಟೊತ್ತಕ ನೋಡಿರಿ ಮನೆ ಆಟ ಆಡಿ ಎಲ್ಲನೂ ಹೆಂಗೆ ಹರಿಬಿಟ್ಟ ಮನ್ಯಾಗ. ಮತ್ತು ಅವೆಲ್ಲನೂ ಆಮೇಲೆ ಊಟದೆಲ್ಲ ಮಾಡಿದ್ಮೇಲೆ ತೆಗೆದ್ರಾಯ್ತು ಅಂತೇಳಿ ಇಲ್ಲಿ ಉಪ್ಪಿಟ್ಟು ಬಡ್ಸಕತ್ತೀನಿ ನೋಡಿರಿ. ನಮ್ಮ ದಕ್ಷನೇ ವಿಡಿಯೋ ಮಾಡ್ಯಾಳಿದು. ಈ ರೀತಿ ಸಣ್ಣ ಪುಟ್ಟ ಹೆಲ್ಪ್ ನಮ್ಮ ದಕ್ಷ ಮಾಡ್ತಾಳಲ್ಲ, ಒಂಥರ ಖುಷಿ ಅನ್ನಿಸ್ತೈತೆ ನೋಡಿರಿ. ಮಕ್ಕಳು ಏನೇ ಮಾಡಿದ್ರು ಒಂಥರ ಖುಷಿ. ಅದ್ರಾಗ ಈ ರೀತಿ ನಮ್ಮ ದಕ್ಷ ಏನಾರ ಹೆಲ್ಪ್ ಮಾಡಿದ್ಲಂದ್ರೆ ಭಾಳ ಖುಷಿ ಅನಿಸ್ತದೆ. ಊಟ ಆದಮೇಲೆ ಎಲ್ಲ ಎತ್ತಿಡೋದು ಅದೆಲ್ಲ ಇಂತ ಈಗ ಇಷ್ಟು ಸಣ್ಣ ವಯಸ್ಸಿನಾಗೆ ಮಾಡ್ತಾಳೆ ನೋಡ್ರಿ, ಖುಷಿ ಅನಿಸ್ತದೆ. ಆದರೂ ಮಕ್ಳಿಗೆ ಕಲಿಸ್ಬೇಕು, ಅದು ಕೂಡ ಒಳ್ಳೇದು ನೋಡಿರಿ. ವಿಡಿಯೋ ಮಾಡಾಕತ್ತಿದ್ಲು, ಅವ್ರ ಅಪ್ಪಾಜಿ ಏನೇನೋ ಹೇಳಾಕತ್ತಿದ್ರು. ನಾನು ಮಾಡ್ತೀನಪ್ಪ ನೀವು ಹೋಗಿ ಕುಂದ್ರು ಅಂತ ಏನೇನೋ ಹೇಳಾಕತ್ತಿದ್ಲು ನೋಡಿರಿ. ಹಂಗೆ ಹಿಂಗೆ ವಿಡಿಯೋ ಮಾಡ್ಯಾಳ. ಅಕ್ಕಿನ ಒಂದು ಎಫರ್ಟಿಗೆ ಪ್ಲೀಸ್ ಒಂದು ಲೈಕ್ ಕೊಡಿರಿ. ಇಷ್ಟು ಮಾಡ್ಯಾಳ ಅಂದ್ರೆ ಅದೇ ಒಂದು ದೊಡ್ಡದು ನೋಡಿರಿ, ನಮಗೆಲ್ಲ ಖುಷಿ ಆಗ್ತೈತಿ. ಯಾವುದೇ ಮಕ್ಕಳು ಏನೇ ಮಾಡಿದ್ರು ಅವ್ರ ತಂದೆ ತಾಯಿಗೆ ಅದು ಖುಷಿನೇ ನೋಡಿರಿ. ಸೊ ಆಕಿ ಈ ಸಣ್ಣ ಒಂದು ಹೆಲ್ಪ್ ಮಾಡಿಕೊಟ್ಲಲ್ಲ, ನನಗೆ ಇದು ವಿಡಿಯೋ ಮಾಡ್ಬೇಕು ಅನ್ನೋದೇ ಇರಲಿಲ್ಲ. ಆಕಿ ಮೊಬೈಲ್ ತೊಗೊಂಡು ವಿಡಿಯೋ ಮಾಡ್ಯಾಳಲ್ಲ, ಒಂಥರ ಖುಷಿ ಅನ್ನಿಸ್ತು. ವಿಡಿಯೋ ಆ ಕಡೆ ಈ ಕಡೆ ಆಗ್ಯದ ಅಂದ್ರೂ ನನಗದು ಡಿಲೀಟ್ ಮಾಡೋಕೆ ಮನಸ್ಸಾಗಲಿಲ್ಲ. ಸೊ ಹಂಗಾಗಿ ಅದನ್ನು ಹಾಕಾಕತ್ತೀನಿ ನೋಡಿರಿ. ಸೊ ನನ್ನ ಮಗಳ ಒಂದು ಪ್ರಯತ್ನಕ್ಕೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ. ಹಾಗೆಯೇ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರಿಂದ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ಬರ್ತೈತಿ. ಸೊ ನೋಡಿರಿ, ಈಗ ಉಪ್ಪಿಟ್ಟು ಮಾಡಿದ್ದಾಯಿತು, ತಿಂದಿದ್ದು ಆಯಿತು. ಲಾಸ್ಟಿಗೆ ಹೇಳಿದ್ನಲ್ಲ ಆವಾಗಲೇ ಎಲ್ಲ ಕಡೆ ನೀರು ತುಂಬಿಟ್ಕೋಬೇಕಂತೇಳಿ. ನೋಡಿರಿ, ಈಗ ನಮ್ಮ ಮನೆಯವರು ಊಟ ಮಾಡಿ ನೀರು ತುಂಬಿಡಾಕತ್ತಾರ, ಮೋಟ್ರ್ ಚಾಲು ಮಾಡಿದ್ರೆ. ಇಷ್ಟೊತ್ತಕ ನಾವು ತುಂಬ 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 ಕೊಟ್ವಿ, ಅವ್ರು ಹೋಗಿ ಒಳಗೆ ಹಾಕಿದ್ರು. ಈಗ ಲಾಸ್ಟಿಗೆ ಒಂದು ಸ್ವಲ್ಪ ಇತ್ತು, ಅದೊಂದು ಬಕೆಟ್ ಎತ್ತಿಡ್ಬೇಕಂತೇಳಿ ಅಂದರು. ಎತ್ತಿಡಕತ್ತಾರ ನೋಡಿರಿ. ಈ ರೀತಿ ಎಲ್ಲ ಮನ್ಯಾಗ ಬಾತ್ರೂಮ್ನಾಗ ಒಂದು ಡ್ರಮ್ ಇಟ್ಬಿಟ್ವಿ, ಅದು ಡ್ರಮ್ ತುಂಬಿಸ್ಬಿಟ್ವಿ ಅಂದ್ರೆ ಒನ್ ಡೇ ಹೋಗ್ತದೆ ನೋಡಿರಿ. ಸೊ ಇವರು ನೀರು ತುಂಬಿ ಇಡಾಕತ್ತಾರ, ನಾವು ತುಂಬ ತುಂಬ ಕೊಟ್ವಿ, ಅವರು ಒಯ್ದು ಹಾಕಾಕತ್ತಿದ್ರು. ಇಷ್ಟ ಆಯ್ತು ನೋಡಿರಿ ಇವತ್ತಿನ ಲಾಗು. ಇವತ್ತಿನ ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ನೀವೇನು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಕೇಳ್ಕೊತ, ಪದೇ ಪದೇ ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳೋದನ್ನು ಹೇಳ್ತಿರ್ತೀವಿ. ಬೇಜಾರು ಮಾಡ್ಕೋಬೇಡ್ರಿ, ಯಾಕಂದ್ರೆ ನಿಮ್ಮ ಒಂದು ಲೈಕು, ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಏನೈತಲ್ಲ ಭಾಳ ಹೆಲ್ಪ್ ಆಗ್ತೈತಿ ಅಂತ ಕೇಳ್ಕೊತಾ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.